ಮಾಲೆ ಹಾಕ್ಸ್ಕೊಳ್ಳುವಾಗ ಯಾವ್ಯಾವ ಥರ ಪೂಜೆಗಳನ್ನು ನೆರವೇರಿಸಲಾಗತ್ತೆ ಮತ್ತು ಅದನ್ನು ಹಂತ ಹಂತವಾಗಿ ಯಾವ್ಯಾವ ಥರ ಪೂಜೆನ ಮಾಡಿ ಇರುಮುಡಿನ ಕಟ್ಟಲಾಗತ್ತೆ ಅದನ್ನೆಲ್ಲ ನಾನಿವತ್ತು ನಿಮಗೆ ತೋರಿಸೋಣ. ಏಕೆಂದರೆ ಎಷ್ಟೊಂದು ಜನ ಅದನ್ನು ನೋಡೋಕ್ಕಾಗಿರಲ್ಲ, ಮನೆಯವ್ರು ಹಾಕ್ಸ್ಕೊಂಡ್ರೂ ಹೋಗೋಕ್ಕಾಗಿರಲ್ಲ, ಅದು ಯಾವ ರೀತಿ ಮಾಡ್ತಾರೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇವತ್ತು ನಿಮಗೆಲ್ಲರಿಗೋಸ್ಕರ ಈ ಪೂಜೆಯನ್ನು ಹಂತ ಹಂತವಾಗಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮಗೆಲ್ಲರೂ ತೋರಿಸ್ಕೊಡೋಕ್ಕೆ ಬಯಸ್ತೀನಿ. ಹಾಗಾಗಿ ನಿಮಗಾಗಿ ಈ ವಿಡಿಯೋ. ಮೊದಲಿಗೆ ಈ ಜಪಮಾಲೆನ ಧಾರಣೆ ಮಾಡೋದ್ರಿಂದ ಈ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನಂತರ Irumudi ಕಟ್ಟೋದಕ್ಕೆ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಮಾಲೆ ಹಾಕ್ಸ್ಕೊಂಡಿರೋರು ತಲೆ ಮೇಲೆ ಹೊತ್ತಿರೋ Irumudi ಒಳಗಡೆ ಏನೇನಿರುತ್ತೆ, ಅದನ್ನು ಯಾವ್ಯಾವ ರೀತಿ ಪೂಜೆ ಮಾಡಿ ಒಳಗಡೆ ಹಾಕಿರ್ತಾರೆ ಅದನ್ನು ನೋಡೋಣ ಬನ್ನಿ. ಭಕ್ತರು ಸ್ವಾಮಿ ದರ್ಶನ ಮಾಡೋದಕ್ಕೆ ತುಂಬ ಕಠಿಣವಾದ ವ್ರತವನ್ನು ಆಚರಣೆ ಮಾಡಿ ದರ್ಶನ ಮಾಡ್ತಾರೆ. ayyappa swamy ದರ್ಶನ ಮಾಡೋಕ್ಕೆ ಹೋಗೋರು ಕಪ್ಪು ಬಟ್ಟೆನೇ ಧರಿಸಿ ಹೋಗ್ತಾರಂತೆ. ಇದಕ್ಕೊಂದು ಕಾರಣ ಇದೆಯಂತೆ. ಆ ಕಾರಣ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಮ್ಮೆ ಅಯ್ಯಪ್ಪ ಸ್ವಾಮಿಯು ಶನೇಶ್ವರ ಸ್ವಾಮಿಗೆ ಈ ರೀತಿ ಹೇಳ್ತಾರಂತೆ, ನನ್ನ ಭಕ್ತರು ತಮಗೆ ಇಷ್ಟವಾದ ಕಪ್ಪು ಬಣ್ಣದ ಬಟ್ಟೆಯನ್ನೇ ಧರಿಸಿ ಕಠಿಣ ವ್ರತವಾದ ಬ್ರಹ್ಮಚರ್ಯ ವ್ರತವನ್ನು ಆಚರಣೆ ಮಾಡಿ ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ನನ್ನ ಘೋಷಣೆಯನ್ನು ಮಾಡಿ ಪಾದರಕ್ಷಣೆ ಇಲ್ಲದೆ ಅರಣ್ಯವನ್ನೆಲ್ಲ ದಾಟಿ ನನ್ನ ದರ್ಶನ ಮಾಡಿಕೊಳ್ಳಲು ಬರುತ್ತಾರೆ. ಅಂತಹ ನನ್ನ ಭಕ್ತರಿಗೆ ನೀವು ಯಾವಾಗಲೂ ದೂರವಾಗಿರಬೇಕು. ಅವರಿಗೆ ಶನಿ ದೋಷವನ್ನು ಪ್ರಾಪ್ತಿ ಮಾಡಬಾರದು, ಅವರಿಗೆ ಶುಭಯೋಗವನ್ನು ಮಾತ್ರ ಪ್ರಾಪ್ತಿ ಮಾಡಬೇಕು ಎಂದು ಅಯ್ಯಪ್ಪ ಸ್ವಾಮಿಯು ಶನೇಶ್ವರ ಸ್ವಾಮಿಗೆ ಹೇಳುತ್ತಾರಂತೆ. ಆಗ ಶನೇಶ್ವರ ಸ್ವಾಮಿಯು ಹೀಗೆ ಹೇಳುತ್ತಾರಂತೆ, ಓಂ ಸ್ವಾಮಿಯೇ, ಧರ್ಮಶಾಸನವನ್ನು ತಿಳಿದಿರುವಂತಹ ನೀವು ನಿಮ್ಮ ಶಾಸನ ನಮಗೆ ಶಿರೋಶಾಸನ ಎನ್ನುತ್ತಾ ನಿಮ್ಮ ಆಜ್ಞೆಯನ್ನು ನಾವು ಎಂದಿಗೂ ಮೀರುವುದಿಲ್ಲ ಎಂದು ಹೇಳುತ್ತಾರಂತೆ. ಆದ್ದರಿಂದ ಭಕ್ತರು ಕಪ್ಪು ಬಟ್ಟೆಯನ್ನೇ ಧರಿಸಿ ಸ್ವಾಮಿಯ ಆರಾಧನೆ ಮಾಡುತ್ತಾ ತಮ್ಮ ಜಪವನ್ನು ಕಠಿಣವಾಗಿ ಮಾಡುತ್ತಾರೆ.
ದೇವಿ ಶರಣಂ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ
ಮಾಲೆ ಹಾಕಿಸ್ಕೊಂಡು ಸ್ವಾಮಿ ದರ್ಶನ ಮಾಡಬೇಕು ಅಂದರೆ 18 ಮೆಟ್ಟಿಲುಗಳನ್ನು ದಾಟಿ ಹೋಗಬೇಕು. ಈ 18 ಮೆಟ್ಟಿಲುಗಳ ತತ್ವ ಏನು ಗೊತ್ತಾ? ಮೊದಲ 5 ಮೆಟ್ಟಿಲು ಪಂಚೇಂದ್ರಿಯಗಳ ಸಂಕೇತ. ಕಣ್ಣು ಒಳ್ಳೆಯದನ್ನೇ ನೋಡಬೇಕು, ಕಿವಿ ಉತ್ತಮವಾದದನ್ನೇ ಕೇಳಬೇಕು, ನಾಲ್ಗೆ ಒಳ್ಳೆಯ ಮಾತುಗಳನ್ನೇ ಆಡಬೇಕು, ಮೂಗು ಒಳ್ಳೆಯ ಗಾಳಿಯನ್ನು ಸೇವನೆ ಮಾಡ್ತಾ ಜಪಮಾಲೆ ಸ್ಪರ್ಶದಿಂದ ದೇವರ ದರ್ಶನದಲ್ಲಿ ತೊಡಗಿಸಿಕೊಳ್ಳಬೇಕು. ನಂತರದ 8 ಮೆಟ್ಟಿಲು ಅಷ್ಟರಾಗಗಳ ಸಂಕೇತ. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಹೆಗ್ಗಳಿಕೆ, ಅಸೂಯೆಗಳ ಸೂಚಕ. ಮುಂದಿನ 3 ಮೆಟ್ಟಿಲು ಸತ್ವ ಎಂದರೆ ಒಳ್ಳೆಯತನ, ರಜಸ್ ಮತ್ತು ತಮಸ್ ಎಂಬ 3 ಮಾನವನ ಗುಣಗಳ ಸಂಕೇತ. ಇನ್ನು ಕೊನೆಯ 2 ಮೆಟ್ಟಿಲುಗಳು ವಿದ್ಯೆ ಮತ್ತು ಅಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಈ ಪವಿತ್ರವಾದ ಮೆಟ್ಟಿಲುಗಳನ್ನು ಹತ್ತಿ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಅಲ್ಲದೆ ಶಬರಿಮಲೆಯ ಸುತ್ತಲಿನ 18 ಬೆಟ್ಟಗಳನ್ನು ಈ ಮೆಟ್ಟಿಲು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ.
ಅಯ್ಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾಪಾಡಪ್ಪ ಎಂಗುನಾಥ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಕಟ್ಟು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಸ್ವಾಮಿ ಶರಣು ಭಗವಾನ್ ಶರಣು ಭಗವತಿ ಶರಣು ದೇವಿ ಶರಣು ದೇವಿ ಶರಣು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮ್ಮಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ಬರ್ತೀವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ.
ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿಯೇ.
ಸ್ವಾಮಿ ತಿಂದಗತೋಂ ತೋಂ ಅಯ್ಯಪ್ಪ ತಿಂದಗತೋಂ ತೋಂ ಸ್ವಾಮಿ ತಿಂದಗತೋಂ ತೋಂ ಅಯ್ಯಪ್ಪ ತಿಂದಗತೋಂ ತೋಂ ಸ್ವಾಮಿ ತಿಂದಗತೋಂ ತೋಂ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಕಟ್ಟಂ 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 ಕಟ್ಟಂ. நம்முடைய யாத்திரை நம்முடைய யாத்திரை சுவாமியே ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುವೆಂಗುರುವೇ ಗುರು ayyappa ಗುರುವಿನ ತಂದೆ ವಿರಾಳಿ ವೀರ ವೀರ Manikanta ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪೋ swamyAyyappa ಶರಣಮಪ್ಪ
ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯೇ ಅಯ್ಯಪ್ಪ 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 ayyappa ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಸ್ವಾಮಿ ayyappa ಅಯ್ಯಪ್ಪ.
ದೇವ್ರ ದರ್ಶನಕ್ಕೆ ಅಂತ ಹೊರಟಿರೋ ಎಲ್ಲ ಸ್ವಾಮಿಗಳಿಗೂ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಒಂದೊಳ್ಳೆ ಜೀವನ ಕೊಡಲಿ ಅಂತ ಕೇಳ್ಕೊಳ್ಳೋಣ.
ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿ.
ನೋಡಿದ್ರಲ್ಲ ಫ್ರೆಂಡ್ಸ್, Irumudi ಕಟ್ಟುವಾಗ ಯಾವ್ಯಾವ ಥರ ಪೂಜೆ ನಡೆಯುತ್ತೆ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು. ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.